ವಾರ್ಷಿಕ ಪರೀಕ್ಷೆಯಲ್ಲಿ ಇದು ಕೇಳಿರುವಂಥ ಪ್ರಶ್ನೆ. ಅವರು ಈ ಲೆಕ್ಕಕ್ಕ ಪ್ರಥಮವಾಗಿ ನಿಮಗ ಡೈಗ್ರಾಮ್ ಕೊಟ್ಟಿಲ್ಲ, ಅದನ್ನ ರಚನೆ ಮಾಡಬೇಕು, ಒಂದನೇ ಕೆಲಸ. ಎರಡನೇದು ಏನು ಅಂತಂದ್ರ ಟ್ರಯಾಂಗಲ್ ಎಸ್ ಮತ್ತು triangle S and T, there are two points. That two points on sides PR and QR. S ಮತ್ತು ಟಿ ಈ ಎರಡು ಪಾಯಿಂಟ್ಗಳು ಒಂದು ಪಿ ಆರ್ ಮ್ಯಾಗದ, ಒಂದು ಕ್ಯೂ ಆರ್ ಮೇಲಿದೆ. ಆಫ್ ಟ್ರಯಾಂಗಲ್ PQR ಅಂತ ಹೇಳಿದ್ರು. ಇಲ್ಲಿ ನಾವು ಒಂದು ಟ್ರಯಾಂಗಲ್ ಅನ್ನ ತೆಗಿಬೇಕು, PQR ಅಂತ ತಗೊಂಡು. There is S and T are points on sides PR. S is the point of PR. There is the point of one S in PR side, on the PR side. Next, the T point on the sides of QR. QR ಮೇಲೆ ಒಂದು ಪಾಯಿಂಟ್ ಅನ್ನ ಗುರುತಿಸಿ ಅದು ಟಿ ಅಂತಿರ್ಲಿ, ಜಾಯಿನ್ ಮಾಡೋಣ ಇವೆರಡಕ್ಕೂ. ಅಷ್ಟೇ ಹೇಳಿದ್ರು ಅವರು. S and T are points on sides PR and QR of triangle PQR ಅಂತ ಆಯ್ತು. There is such that angle P equal to angle T. It means angle P equal to angle RTS. Angle P ಎಷ್ಟದ ಅಷ್ಟೇ ಆಂಗಲ್ ಟಿ ಅದ ಅಂತ ಹೇಳ ಅವರು ಕೊಟ್ಟಿದ್ದು. Prove that or show that triangle RPQ, RPQ similar triangle TQR, similar triangle TQR ಬರೆಯಲ್ತೇವೆ ನಾನು ನೋಡ್ತೀನಿ ಇರ್ತಾನೆ, ಬರೆಯಲ್ ತಪ್ಪಿರ್ಬೇಕು. ಯಾರು ಬೇಕ್ರಿ?
ಅದಕ್ಕೆ ತಪ್ಪದ ನೀನು ಆಕಿ ಎದ್ದು ಹೋಗಲ್ಲ. RTS triangle RPQ similar triangle RTS. ತಪ್ಪಿದ್ದೆವು ತಿದ್ಕೊಳ್ರಿ. Question number fifth one repeated. S and T are points on sides PR and QR of triangle PQR. ಈ ಪ್ರಶ್ನೆ ಒಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಂಕದ ಪ್ರಶ್ನೆ ಆಗಿತ್ತು. ಸರಳದ, ಬಟ್ ಅದನ್ನು ಹೆಂಗ್ ಮಾಡಬೇಕು ಅನ್ನುವಂಥದ್ದು. Such that angle P equal to angle RTS. Show that or prove that triangle RPQ similar triangle RTS ಅಂತ ಕೊಟ್ಟಿರ್ತಾರೆ. ಆದ್ರ ಇದರದ್ದು ಡೈಗ್ರಾಮ್ ಏನಿದೆ, ಚಿತ್ರ ಏನಿದೆ ಕ್ವಶನ್ ಪೇಪರ್ದಲ್ಲಿ ಇರಲ್ಲ. ಅವಾಗ ನಾವೇನ್ ಮಾಡ್ಬೇಕು ಅಂದ್ರ ಪ್ರಥಮವಾಗಿ ಈ ಒಂದು ಅನುಸಾರವಾಗಿ ಕೊಟ್ಟಿರ್ತಕ್ಕಂಥ ಅಂಶಗಳಿಗೆ ಅನುಸಾರವಾಗಿ ಒಂದು ಡೈಗ್ರಾಮ್ ಅನ್ನ ನಾವಿಲ್ಲಿ ಸೆಟ್ ಮಾಡ್ಬೇಕಾಗತ್ತೆ. ಇದಕ್ಕ ನಾವೇನಂತ ಹೆಸರು ಕೊಡೋಣ, PQR ಅಂತ ಕೊಡೋಣ. ಯಾಕಂತಂದ್ರ ಆಫ್ ಟ್ರಯಾಂಗಲ್ PQR ಅಂತ ಹೇಳಿದ್ರು ಒಂದು ತ್ರಿಭುಜ ರಚನೆ ಮಾಡಿದೆವು. ಇನ್ನ ಸ್ವಲ್ಪ ಬ್ಯಾಕ್ ಸೈಡ್ ತಗೊಂಡ್ರ S the points of on sides PR ಅಂತ ಹೇಳ್ದವ. ಎಸ್ ಅನ್ನುವಂತ ಒಂದು ಪಾಯಿಂಟ್ ಅದಲ್ಲ ಇಲ್ಲಿ, ಇದು ಪಾಯಿಂಟ್ ಎಲ್ಲಿ ಅದ ಅಂತಂದ್ರ PR ಅದ ಮೇಲೆ ಇದೆ ಇಲ್ಲಿ. Next the T points on sides QR ಅಂತ ಬಂತು. ಟಿ ಪಾಯಿಂಟ್ ಅನ್ನುವಂಥದ್ದು QR the ಮೇಲೆ ಗುರುತಿಸಿ, ಇದು ಎಸ್ ಇದು ಟಿ ಗುರುತಿಸಿ ಇವೆರಡು ಸೇರಿಸ್ಬೇಕು. ಸೇರ್ಸದ ನಂತರ ಮುಂದೆ ಸಚ್ that ಅವು ಹೆಂಗ ಅದಾವ ಅಂತಂದ್ರ angle P equal to angle RTS. Angle P ಅಂದ್ರ ಇದು ಆಂಗಲ್ ಪಿ. ಇದಕ್ಕೆ ಈಕ್ವಲ್ ಯಾವ್ದದಂದ್ರ RTS ಅಂದ್ರ ಇದು ಆಂಗಲ್ ಪಿ ಕ ಆಂಗಲ್ ಟಿ ಸಮ ಅಂತ ಅವರೇ ಕೊಟ್ರು. Next show that prove that ಅಂತ ಕೇಳ್ತಾರ, ಶೋ that ಅಂತ ಕೇಳಿರ್ತಾರ. So is the triangle RPQ similar the triangle of RTS. RPQ ಅಂದ್ರ ಇದು ತೆಗಿತು ನೋಡ್ರಿ, RPQ ಅಂದ್ರ ಇಷ್ಟು ಬರುತ್ತೆ, ಇದು RPQ. ಇನ್ನ RTS ಅಂದ್ರೆ ಎಷ್ಟು ಅದು ಗೊತ್ತಿರ್ಬೇಕು. RTS ಇದು ಅವೆರಡು ಟ್ರಯಾಂಗಲ್ಸ್ಗಳು ಹೆಂಗಂತ ಸಾಧಿಸ್ಬೇಕು ನಾವು? ಸಿಮಿಲರ್ ಅಂತ ಸಾಧಿಸ್ಬೇಕು. ಇಲ್ಲಿ ಗಿವನ್ ಅಂತ ಬರ್ಕೊಳ್ಳೋಣ. ಏನ್ ಕೊಟ್ರು? ಇನ್ ಟ್ರಯಾಂಗಲ್ PQR ಅಂತ ಒಂದು ಟ್ರಯಾಂಗಲ್ ಕೊಟ್ರು ಅವ್ರು. There is angle P equal to angle RTS ಅಂತ ಹೇಳೋರು. ಆಂಗಲ್ ಪಿ ಮತ್ತು ಆಂಗಲ್ RTS ಸಮ ಅದಾವ ಅಂತ ಅವರು ಕೊಟ್ಟಿದ್ದು. ಇದು ಎಷ್ಟು ಅಂಶ ಕೊಟ್ರು. ನೆಕ್ಸ್ಟ್ ಪ್ರೂವ್ ಏನ್ ಮಾಡ್ಬೇಕು ಅಂತಂದ್ರ, ಸಿಮಿಲರ್ ಟ್ರಯಾಂಗಲ್ RPQ ಅಂತ ಹೇಳ್ತಾನ. ಸಿಮಿಲರ್ ಟ್ರಯಾಂಗಲ್ RPQ similar ಯಾವುದು ಅಂತಂದ್ರ RTS ಅಂತ. ಟ್ರಯಾಂಗಲ್ RTS ಇದು ಇದಕ್ಕ ಸಮರೂಪ ಅಂತ ಸಾಧಿಸ್ಬೇಕು. ನೆಕ್ಸ್ಟ್ ಪ್ರೂಫ್ ಹೆಂಗ್ ಸಾಧಿಸ್ತೀವಿ? ಇವಾಗ ಅವ್ರು ಕೊಟ್ಟಿರ್ತಕ್ಕಂಥ ಎರಡು ತ್ರಿಭುಜಗಳೇನ ಅದಾವಲ್ಲ, ಅವೆರಡನ್ನು ಇಲ್ಲಿ ಬರೆಯ ಏನಂತ ಬರೀಬೇಕು? ಇನ್ ಟ್ರಯಾಂಗಲ್ RPQ and, ಇಲ್ಲಿ ಸಿಮಿಲರ್ ಅಂತ ಬರಲ್ಲ, ಅಂಡ್ ಅಂತ ಬರುತ್ತೆ. ಪ್ರೂವ್ ಮಾಡ್ತೀವಿ ನಾವು ಇನ್ನು. ಅಂಡ್ ಟ್ರಯಾಂಗಲ್ RTS ಅಂತ ಬರೀಬೇಕು. ಪ್ರೂಫ್ ಸ್ಟಾರ್ಟಿಂಗ್ ಒಳಗೆ ಏನ್ ಬರುತ್ತೆ? ಸಾಧನೆದೊಳಗ in triangle RPQ and triangle RTS. So is the one of the triangle equal. ಎರಡು ತ್ರಿಭುಜಕ್ಕೂ ಅದೇ ಟ್ರಯಾಂಗಲ್ ಬರುತ್ತೆ ಇಲ್ಲ ನೋಡ್ರಿ. ನಿಮಗ 100% ಅದರ ಬಗ್ಗೆ ಗೊತ್ತು. ಯಾಕಂತಂದ್ರ ಆಂಗಲ್ PRQ ತಗೋತೀರಿ ಟ್ರಯಾಂಗಲ್ದಲ್ಲಿ, ಟ್ರಯಾಂಗಲ್ RPQ ದಲ್ಲಿ ಇಲ್ಲಿಗೆ ಬರ್ತೀರಿ. SRT ಅಂತ ತಗೊಂತೀರಿ, ಇದೇ ಟ್ರಯಾಂಗಲ್ ಆಗುತ್ತೆ. ಆರ್ ಅನ್ನುವಂಥದ್ದು ಕಾಮನ್ ಸೈಡ್ ಆಗಿಬಿಡುತ್ತೆ. ಎರಡು ಟ್ರಯಾಂಗಲ್ ಆರ್ ಅನ್ನುವಂಥದ್ದು ಏನಾಗುತ್ತೆ? ಕಾಮನ್ ಸೈಡ್ ಆಗುತ್ತೆ. So is therefore angle PRQ, angle PRQ equal to angle TRS, TRS ಅಂತ, because common angle. ಅದಕ್ಕೆ ನಾವು ಏನಂತ ಬರೀತೀವಿ? ಕಾಮನ್ ಆಂಗಲ್ ಅಂತ ಬರೀತೀವಿ. ಒಂದಾಯ್ತು. Next angle RPQ equal to angle RPQ equal to angle RTS, RTS is the given. ಅವರೇ ಕೊಟ್ರೆ ನೋಡ್ರಿ.
ಇಲ್ಲಿ ಕೊಟ್ರು angle P equal to angle T, ಅದೇ ಬರೆದು ನೋಡ್ರಿ. ಗಿವನ್ದಲ್ಲಿ angle P equal to angle T ಬರ್ದೇವಿ, ಅದನ್ನೇ ಇಲ್ಲಿ ಬರ್ದೇವಿ. ಅದಕ್ಕೆ ಗಿವನ್ ಅಂತ ಕೊಟ್ಟಿ. ಎರಡು ಕೋನಗಳ ಅದು ಅಂತ, ಎರಡು ಕೋನಗಳ ಅದು ಅಂತಂದ್ರ so therefore triangle RPQ similar triangle RTS. ಯಾಕ ಅಂದ್ರ because ಅಂತ ಬರುತ್ತೆ. ಯಾಕಂದ್ರ ಎರಡು ಕೋನಗಳ ಟ್ಯಾಲಿ ಮಾಡಿದೀವಿ. So is the criterion of AA criterion use ಮಾಡಿಕೊಂಡು ಇವೆರಡು ಟ್ರಯಾಂಗಲ್ಗಳು ನಾವು ಸಮರೂಪ ಅಂತ ಸಾಧಿಸಿದೆವು. ಬರ್ಕೊಳ್ಳಿ. Number 6 one in exercise 6.3, 6.3ರಲ್ಲಿ ಆರನೆಯ ಪ್ರಶ್ನೆ. ಇದನ್ನು ಸಹ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಮುಖ್ಯವಾಗಿರುವಂತಹ ಪ್ರಶ್ನೆ. In given figure if triangle ABE, ABE, be alert, ಬಹಳ ಲಕ್ಷ್ಯ ಕೊಡ್ರಿ. ABE ಇದು ಟ್ರಯಾಂಗಲ್ ABE ಕೊಟ್ಟು ಕಾಂಗ್ರುಯೆಂಟ್ ಅಂತ ಹೇಳ್ತಾನೆ. ಕಾಂಗ್ರುಯೆಂಟ್ it means equal, ಸರ್ವಸಮ. ಹೌದಾ? ಕಾಂಗ್ರುಯೆಂಟ್ ಅರ್ಥ ಏನು? ಆಲ್ is equal ಅಂತ ಅರ್ಥ. ಆಲ್ is equal ಅಂತಂದ್ರ ಅಲ್ಲಿರುವಂತ ಸೈಡ್ಸ್, ಅಲ್ಲಿರುವಂತ ಎಂಗಲ್ಸ್ ಈಕ್ವಲ್, ಅದಕ್ಕೆ ಕಾಂಗ್ರುಯೆಂಟ್ ಅಂತ ಬಳಸ್ತೀವಿ ನಾವು. ಕನ್ನಡದಲ್ಲಿ ಇದಕ್ಕೆ ಸರ್ವ ಸಮ ಅಂತ ಬರುತ್ತೆ, ಅಲ್ಲಿ ಸರ್ವ ಅಂತ ಬರುತ್ತೆ. ನಾವು ಸರ್ವ ಅಂದ್ರ ಎಲ್ಲ, ಸಮ ಅಂದ್ರೆ ಏನು? ಬಾಹುಗಳು ಸಮ, ಅದರೊಂದಿಗೆ ಕೋನಗಳು ಸಮ, ಅದಕ್ಕೆ ಕಾಂಗ್ರುಯೆಂಟ್ ಅಂತೀವಿ ನಾವು. ಕಾಂಗ್ರುಯೆಂಟ್ ಅಂತ ಅರ್ಥ ಗೊತ್ತಿರ್ಬೇಕು ನಿಮಗೆ. ನೆಕ್ಸ್ಟ್ ಯಾವುದು ಅಂತಂದ್ರ ಟ್ರಯಾಂಗಲ್ ACD ಅಂತ ಹೇಳಿದ್ರು. ಅದು ಎಲ್ಲದ ಗುರುತಿಸ್ಕೋಬೇಕು. ACD ಅಂದ್ರ ಇದು ಬರುತ್ತೆ, ಇದೇನ ಅದು ಎರಡು ಟ್ರಯಾಂಗಲ್ಸ್ ಗೊತ್ತಾಗತ್ತ ನಿಮಗೆ ಇವಾಗ? ಅವು ಎರಡು ಟ್ರಯಾಂಗಲ್ಸ್ ಏನದಾವ? ಕಾಂಗ್ರುಯೆಂಟ್ ಅದಾವ ಅಂತ ಹೇಳಿದ್ರು. ಇದ್ರ ಮೇಲೆನೆ ಲೆಕ್ಕ ಹೋಗುತ್ತೆ, ಬಿಡಿಸ್ತಿರ್ತೀವಿ, ಬಹಳ ಲಕ್ಷ್ಯದಲ್ಲಿರ್ಲಿ. Show that triangle ADE, triangle ADE ಇಲ್ಲಿದೆ ನೋಡ್ರಿ, ಇದು ADE ನೀಲಿ ಇದ್ದಿದ್ದು ADA ಅಂತದಲ್ಲ ಅದು. ಸಿಮಿಲರ್ ಟ್ರಯಾಂಗಲ್ ABC ಅಂತ ಹೇಳ್ತಾರ ಅವ್ರು. ಸಿಮಿಲರ್ ಟ್ರಯಾಂಗಲ್ ಯಾವ್ದು ಅಂದ್ರ ABC ಇಲ್ಲಿದೆ ನೋಡ್ರಿ, ಇದು ಇದೇನಂದ್ರ ದೊಡ್ಡದೇನದಲ್ಲ ಇದು. ಅದು ಏನ್ ಮಾಡ್ಬೇಕು ಅಂತ ಹೇಳಿದ್ರ ಅವರು ಸಿಮಿಲರ್ ಅಂತ ಗುರುತಿಸ್ರಿ ಅಂತ ಹೇಳ್ತಾರೆ. ಹಾಗಾದ್ರ ಎಲ್ಲಿ ಸ್ಟಾರ್ಟಿಂಗ್ ದಲ್ಲಿ ಗಿವನ್ Triangle ABE congruent the triangle of ACD. ಇಷ್ಟು ಅಂದಾಗ ನಿಮ್ಗೆ ಇದರದ್ದು ಹೋಲ್ ಅಂಡ್ ಸೋಲ್ ಎಲ್ಲ ಗೊತ್ತಿರಬೇಕು. ಸೊ is there four ನಿಮ್ಮ ಅನುಕೂಲಗೋಸ್ಕರ ಬರೋದು ತೋರಿಸ್ತೀನಿ ನೋಡಿ. ಆಂಗಲ್ ಎ ಈಕ್ವಲ್ ಆಂಗಲ್ ಎ ಅಂತ ಬರುತ್ತೆ. Angle B equal angle C, angle B equal to angle C ಅಂದ್ರ ಇಲ್ಲಿ ಕೋನಕ್ಕ ಈ ಕೋನ ಸಮ. Angle E equal to angle E equal to angle D ಇಷ್ಟಿರುತ್ತೆ. ಇದರೊಂದಿಗೆ ಮತ್ತೇನಿರುತ್ತೆ ಅಲ್ಲಿ? There is AB equal AB equal AC ಇರುತ್ತೆ. AB equal AC ಒಂದಿರುತ್ತೆ. ಎ ಬಿಗೆ ಎ ಸಿ ಸಮ. ಮತ್ತೇನಿರುತ್ತೆ? BE ಅದಕ್ಕೆ CD ಇರುತ್ತೆ. BE ಇದಕ್ಕ CD ಸಮ ಇರುತ್ತೆ. BE ಅಂದ್ರೆ ಎಲ್ಲಿದೆ ನೋಡ್ರಿ, BEಗೆ CD ಸಮ. BE ಇದು, CD ಇದು, ಇವೆರಡು ಸಮ. ಮತ್ತೇನಿರುತ್ತೆ ಅಲ್ಲಿ ಅಂದ್ರ AE equal ಯಾವ್ದಿರುತ್ತೆ ಅಂದ್ರ AE equal AD ಇರುತ್ತೆ. ಎಷ್ಟು ಇರುತ್ತೆ? ಇಷ್ಟೆಲ್ಲ ಇದ್ರಾಗ ಇರ್ತಾವ ನೋಡ್ರಿ. ಕಾಂಗ್ರುಯೆಂಟದಲ್ಲಿ ಅಷ್ಟೆಲ್ಲ ಅಂಶಗಳೇ ಇರ್ತಾವ. ನೀವು ಬೇಕಾದ್ರೆ ಇವು ಬರೀಬಹುದು ಅಥವಾ ಬಿಡಬಹುದು. ಇಷ್ಟು ಅವರು ಆಲ್ರೆಡಿ ಏನ್ ಮಾಡಿದ್ರು ಅಂದ್ರ ಕೊಟ್ರು ಅಂತ ಆ ಲೆಕ್ಕದಲ್ಲಿ. ಇಷ್ಟು ಕೊಟ್ಟ ಬಳಕ ನಿಮ್ಗೆ ಏನ್ ಪ್ರಶ್ನೆ ಅದ ಅದು ಇಲ್ಲಿದಿಂದ ಸ್ಟಾರ್ಟ್ ಆಗತ್ತೆ. ಶೋ that ಅಂತ ಏನ್ ಬರುತ್ತೆ ನೋಡ್ರಿ, ಅದನ್ನೇ ನಿಮಗೆ ಕೇಳಿರ್ತಕ್ಕಂತ ಪ್ರಶ್ನೆ. ಅದಕ್ಕ ಪ್ರೂವ್ ಅಂತ ಬರೀತೀವಿ. Prove triangle ADE similar triangle ABC. ಇದು ನೀವು ಪ್ರೂವ್ ಮಾಡ್ಬೇಕಾಗಿತ್ತು, ಹೌದಾ? ಹಾಗಾದ್ರ ಟ್ರಯಾಂಗಲ್ ADE ಅಂದ್ರ ಇಲ್ಲಿ, ಟ್ರಯಾಂಗಲ್ ABC ಅಂದ್ರ ಇದು ಹೊರಗಡೆ ಇರುವಂತದ್ದು ದೊಡ್ಡದು. ಇವೆರಡು ಸಿಮಿಲರ್ ಅಂತ ನಾವು ಪ್ರೂವ್ ಮಾಡ್ಬೇಕು. ಸಿಮಿಲರ್ ಅಂತ ಪ್ರೂವ್ ಮಾಡ್ಬೇಕಾದ್ರ ಕೊಟ್ಟಿದ್ದನ್ನ ಅನ್ವಯಿಸ್ಕೊಂಡೇ ಪ್ರೂವ್ ಮಾಡ್ಬೇಕು. ಹಾಗಾದ್ರ ಇಲ್ಲಿ ಪ್ರೂಫ್ ಅಂತ ತಗೊಂಡ್ರ in triangle ADE similar triangle A and similar triangle ABC ಅಂತ ತಗೊಂಡಿದ್ವಿ. ಎರಡು ತ್ರಿಭುಜಗಳನ್ನ ಆಯ್ಕೆ ಮಾಡ್ಕೊಂಡಿವಿ ನಾವು, triangle ADE, triangle ABC ಅಂತ ತಗೊಂಡಾಗ ಸ್ವಲ್ಪ ನೀವು ಗಮನ ಹರಿಸ್ರಿ. DAE ಒಂದು ಸಲ, BAC ಎರಡು ಸಲ ಕಾಮನ್ ಆಂಗಲ್ ಆಗತ್ತೆ. ಯಾವ್ದು ಗೊತ್ತಿರುತ್ತೆ ಅದನ್ನ ಪಟ್ನೆ ತಗೊಂಡ್ ಬಿಡ್ಬೇಕು. ಅದಕ್ಕೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೇಕು ಅದ್ರ ಬಗ್ಗೆ. DAE angle DAE equal angle ಯಾವುದು ಅಂದ್ರ BAC ಅಂತ. BAC ಎಷ್ಟು ಬರೋದು ಅದು ಯಾಕ ಅಂತ ಬರೀಬೇಕು. ಅದಕ್ಕೆ ನಾವ್ ಏನಂತ ಬರಿತೀವಿ ಅಂದ್ರ ಕಾಮನ್ ಆಂಗಲ್ ಅಂತ ಬರೀತೀವಿ, ಅಂದ್ರ ಸಾಮಾನ್ಯ ಕೋನ ಅಂತ. ಇಲ್ಲಿ ಇವಾಗ ಇದನ್ನ ತಗೊಳ್ಳೋಣಲ್ಲ, ಇದಕ್ಕ ಒಂದು ಅನ್ನೋಣ, AB upon AC, AB equal to AC ಅಂತ ಕೊಟ್ರ ಅವ್ರು. ಏನಂತದ? AB upon AC, AB equal to AC ಅಂತ ಕೊಟ್ರೆ AB ರೇಖೆ AC ರೇಖೆಗೆ ಈಕ್ವಲ್ ಅಂತ. ಆ ನಂತರ ಬಿ ಅನ್ನುವಂಥದ್ದು ಇಲ್ಲಿ ಬರ್ತಾವ ನಡಬರ್ಕ್, ಅವೇನ್ ಬೇಡ. ಆ ನಂತರ AE ಅನ್ನುವಂಥದ್ದು ಇಲ್ಲ, AD ಅನ್ನುವಂಥದ್ದು ಇಲ್ಲದ. ಅಂದ್ರ ಈ ಬಾಹು ಈ ಬಾಹು ತಗೊಳ್ಳೋಣ ನಾವು. ಅಂದ್ರ ನಾವು ತಗೋಬೇಕು ಇವಾಗ ಮುಂದ ಅಂತಂದ್ರ ಇದು ಒಂದ್ ತಗೋಬೇಕು, ಆ ನಂತರ ಇದು ಒಂದ್ ತಗೋಬೇಕು. ಇದಕ್ಕೆ ಎರಡು ಅಂತ ಕರೆ. ಇದು ಯಾಕೆ ಬಿಟ್ಟೆವು ಅಂತಂದ್ರ ಮಗ್ಳಕ್ಕಿಲ್ಲ, ಸೈಡ್ಸ್ ಇಲ್ಲ, ಮಧ್ಯದೊಳಗ ಅದಾವ, ಅದರ ಅವಶ್ಯಕತೆನೂ ನಮಗಿಲ್ಲ. ನಾವೀಗ ಸಿಮಿಲಾರಿಟಿ ಪ್ರೂವ್ ಮಾಡ್ಬೇಕಾಗಿತ್ತು ಅಂತಂದ್ರ ಎಂಗಲ್ಸ್ ಗಳನ್ನ ತಗೊಂತೀವಿ, ಬಾಹುಗಳನ್ನ ತಗೋತೀವಿ. ಬಾಹುಗಳು ಇಲ್ಲಿ ಮಧ್ಯದಲ್ಲಿ ಭಾಗದಲ್ಲಿ ಈ ಭಾಗದಲ್ಲಿ ಇದ್ದಿದ್ದ ಬಾಹುಗಳ ತಗೊಂಡ್ ಬಿಡಿಸಿವಲ್ಲ ಇಲ್ಲಿ ತನಕ, ಏನು ಇಲ್ಲಿದ್ದ ತಗೊಂಡ್ ಬಿಡಿಸಿವಿ ಇಲ್ಲ, ಇದನ್ನ ತಗೊಂಡಿದೀವಿ. ಅವು ಎಲ್ಲಿ ಬರ್ತಾವ ಅನ್ನೋದು ಗೊತ್ತಿರ್ಬೇಕು. ನೀವು ಬಿಡಿಸಿ ಬಿಡಿಸಿ ಆಗಿಂದ ಆವಾಗ ಏನ್ ಮಾಡ್ಬೇಕು, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೇಕು ಅದ್ರ ಬಗ್ಗೆ. ಹಾಗಾದ್ರೆ ಇಲ್ಲಿ ಏನ್ ಮಾಡೋಣ ಅಂತಂದ್ರ ಒಂದಕ್ಕ ಎರಡರಿಂದ ಭಾಗಿಸನ್ನ. ಒಂದಕ್ಕೆ ಏನ್ ಮಾಡ್ಬೇಕು, divisible by from 1 to 2 ಅಂತ ಬರೀತೀವಿ. ಹಂಗಾದ್ರ there four AB ಅಂತ ಬರದೇವು. ಅದಕ್ಕ ಏನ್ ಬರುತ್ತೆ, AE ಅಂತ ಬರುತ್ತೆ. ಅದಕ್ಕ ಎ ಕಿಂತ AD ತಗೊಳ್ಳೋಣ ಇಲ್ಲಿ. So is therefore AD. ಇದು ಒಂದ, ಇದು ಎರಡು. ನಿಮ್ಗೆ ಕನ್ಫ್ಯೂಸ್ ಆಗ್ತಿತ್ತಂದ್ರ ಇದೇ ಹೆಚ್ಚು ಕಡೆ ಬರೀರಿ AD, ಆನಂತರ ಎ ಇನೂ ಬರೀಬಹುದು ನೀವೇನ್ ತಪ್ಪಲ್ಲ ಅಲ್ಲಿ ನಿಮ್ಗೆ. ಯಾಕಂದ್ರೆ ನಾ ಬಿಡಿಸೋದ್ನ ಕನ್ಫ್ಯೂಸ್ ಅನಿಸ್ತಿತ್ತಂದ್ರೆ ನಿಮ್ಗೆ ಇದು ಒಂದನೇದ್ದು, ಇದು ಎರಡನೇದ್ದು. ಒಂದಕ್ಕ ಎರಡರಿಂದ ಭಾಗಿಸ್ಬೇಕು. ಇದಕ್ಕೂ ಈಕ್ವಲ್ ಅದ, ಇದಕ್ಕೂ ಈಕ್ವಲ್ ಅದ, ಈಕ್ವಲ್ ತಗೊಳ್ಳೋಣ. ಎ ಸಿಗೆ ಎದರಿಂದ ಭಾಗಿಸ್ಬೇಕು ಅಂದಂಗಾಯ್ತು, ಎ ಇಂದ ಭಾಗಿಸ್ಬೇಕು. So is divisible by 1 to 2 ಅಂತ. ಒಂದಕ್ಕ ಎದರಿಂದ ಭಾಗಿಸ್ರಿ ಅಂದಂಗಾಯ್ತು, ಎರಡರಿಂದ ಭಾಗಿಸ್ರಿ. ಇಷ್ಟು ಅನುಪಾತಗಳು ಸಿಕ್ಕು. ಇನ್ನೊಮ್ಮೆ ನೋಡ್ಕೊಳ್ಳಿ, ಆಂಗಲ್ DA ಅನ್ನುವಂಥದ್ದು ಆಂಗಲ್ ಏಕ ಸಮಾದ, ಅದಕ್ಕೆ ಕಾಮನ್ ಆಂಗಲ್ ಅಂತ ಹೇಳಿದ್ರಿ.
ಆ ನಂತರ ರೇಷಿಯೋ ತಗೋತೀರಿ. ಇಲ್ಲಿ ರೇಷಿಯೋ ತಗೊಂಡಾಗ ಇದು ಕೊಟ್ಟಿದ್ದೇ ಅದ, because the congruent ಅಂತ ಕೊಟ್ರು. ಕಾಂಗ್ರುಯೆಂಟ್ ಅಂತ ಕೊಟ್ಟಾಗ ಇದು ನಿಮಗೆ ಸರ್ವೇ ಸಾಮಾನ್ಯ ಗೊತ್ತು. AB equal to AC, B equal to CD, ಆನಂತರ AD equal to AE ಅಂತ ಗೊತ್ತು ನಿಮಗೆ. ಹಾಗಾದ ಬಳಿಕ ಇದು ಎಂಗಲ್ ಪ್ರೂವ್ ಮಾಡಿದ ನಂತರ ಅನುಪಾತಗಳನ್ನ ತಗೊಂತೀವಿ ನಾವಿಲ್ಲಿ, ರೇಷಿಯೋಗಳನ್ನ ತಗೊಂತೀವಿ. ಈ ಒಂದಕ್ಕ ಎರಡನೇ ರೇಷಿಯೋದಿಂದ ಏನ್ ಮಾಡ್ಬೇಕು ಅನ್ನಂಗೈತ್, ನಾವಲ್ಲಿ ಭಾಗಿಸ್ಬೇಕಾಗತ್ತೆ. ಎ ಬಿಗೆ ಎ ಡಿ ದಿಂದ ಭಾಗಿಸ್ರಿ, ಎ ಸಿಗೆ ಎ ಇ ದಿಂದ ಭಾಗಿಸ್ರಿ, ಅವೆರಡು ಸಮ ಆಗತ್ತೆ. ಒಂದು ತ್ರಿಭುಜದ ಒಂದು ಕೋನ ಎರಡು ಬಾಹುಗಳು ಮತ್ತೊಂದು ತ್ರಿಭುಜದ ಒಂದು ಕೋನ ಎರಡು ಬಾಹುಗಳಿಗೆ ಸಮ ಆದಾಗ ಇವೆರಡು ಟ್ರಯಾಂಗಲ್ಸ್ಗಳು ಏನಿರ್ತಾವ ಅನ್ನಂಗಾಯ್ತು? ಸಿಮಿಲರ್ ಆಗತ್ತೆ. ಅದಕ್ಕೆ ನಾವು ಯಾವ ಕ್ರೈಟೇರಿಯನ್ ಯೂಸ್ ಮಾಡ್ಕೊಂತೀವಿ? SAS criterion use ಮಾಡ್ತೀವಿ. ಸೊ there four ಇಲ್ಲಿ ಬರೀಬೇಕು, triangle ADE similar triangle ABC ಅಂತ ಬರೆದು, ಒಂದು ಎಂಗಲ್ ಅದಾವ, ಎರಡು ಸೈಡ್ಸ್ ಗಳದಾವ, SAS criterion use ಮಾಡ್ಕೊಂಡಿದ್ದು ಅಂತ ಬರ್ಕೊಳ್ರಿ. ಇನ್ ಗಿವನ್ ಫಿಗರ್, ಚಿತ್ರ ಕೊಟ್ರವರು. ಅಲ್ಟಿಟ್ಯೂಡ್ಸ್ ಅಂತ ಹೇಳ್ತೀವಿ. ಅಲ್ಟಿಟ್ಯೂಡ್ಸ್ ಬೇರೆ, ಎತ್ತರ ಬೇರೆ. ಅಲ್ಟಿಟ್ಯೂಡ್ ಬರೇ ನೀವು ಎತ್ತರ ಅಂತ ಹೇಳ್ತೀರಿ. Altitudes the equal meaning of height ಅಂತ ಹೇಳ್ತೀವಿ ಅಷ್ಟೇ ಅಲ್ಲ. ಅಲ್ಟಿಟ್ಯೂಡ್ ಅರ್ಥ ಏನು ಅಂತಂದ್ರ the height of the right angle ಅಂತ ಕರಿತೀವಿ, ಅದ ರೈಟ್ ಟ್ರಯಾಂಗಲ್ ಅಂತ ಕರಿತೀವಿ. ಲಂಬ ಎತ್ತರ ಅಂತ ಏನ್ ಹೇಳ್ತೀವಿ ನೋಡಿ, ಆ ಲಂಬ ಎತ್ತರಕ್ಕ ಅಲ್ಟಿಟ್ಯೂಡ್ಸ್ ಅಂತ ಕರಿತೀವಿ ನಾವು. ಇದು ಗೊತ್ತಿರ್ಬೇಕು ನಿಮ್ಗೆ. ಅಲ್ಟಿಟ್ಯೂಡ್ಸ್ ಅಂದ್ರೆ ಏನು? ಲಂಬ ಎತ್ತರ. AD and CE ಅಂತ ಹೇಳ್ತಾರ ನೋಡು. AD ಮತ್ತು ಸಿಇ ಗಳು ಏನದಾವ ಅವು ಅಂತಂದ್ರ ಎತ್ತರ ಸರಿ, ಒಪ್ತೀನಿ ನಾನು. ಬಟ್ ಯಾವ ಎತ್ತರ ಅಂದ್ರ ಲಂಬ ಎತ್ತರ. ಲಂಬ ಎತ್ತರ ಅಂದ್ರ ಇಲ್ಲಿ ಮತ್ತು ಇಲ್ಲಿ ಎರಡು ತೌಲಿ ಎಷ್ಟು ಡಿಗ್ರಿ ಅದ ಅಂದಂಗ ಐತದು? 90 ಡಿಗ್ರಿ ಆದ. ಅದಕ್ಕ ಈ ಶಬ್ದ ಬಳಸ್ರ. ಇಲ್ಕ ಹೈಟ್ ಅಂತ ಬಳಸ್ತಿದ್ರು ಅವ್ರು. ಹೈಟ್ ಅಂತ ತಗೊಳ್ಳಿಲ್ಲ ಅವರು, ಅಲ್ಟಿಟ್ಯೂಡ್ಸ್ ಅಂತ ತಗೊಂಡ್ರು. ನೆಕ್ಸ್ಟ್ AD ಮತ್ತು ಸಿಇ ಲಂಬ ಎತ್ತರಗಳು ಅಂತ ಇತ್ತು ಆಫ್ ಟ್ರಯಾಂಗಲ್ ABC ಅಲ್ಲಿ. ನಂತರ intersect each other at the point of P. ಆ ಲಂಬ ಎತ್ತರಗಳೇನ್ ಅದಾವಲ್ಲ ಅವು, ಆ ಲಂಬ ಎತ್ತರಗಳು ಎಲ್ಲಿ ಕತ್ತರಿಸ್ತಾವಪ್ಪ ಎರಡು ಅಂತಂದ್ರ ಪಿ ಬಿಂದುವಿನಲ್ಲಿ ಕತ್ತರಿಸುತ್ತವೆ ಅಂತ ಹೇಳಿದ್ರು. ಇವೆರಡು, ಇದು ಗೆರೆ, ಇದು ಗೆರೆ, ಲಂಬ ಎತ್ತರಗಳಲ್ಲ. ಇವೆರಡು ಗೆರೆಗಳು ಪಿ ನಲ್ಲಿ ಏನ್ ಮಾಡ್ತಾವ ಅಂತ ಹೇಳಿದ್ರು? ಇಂಟರ್ಸೆಕ್ಟ್ ಆಗ್ತದ, ಅವೆರಡು ಕತ್ತರಿಸ್ತಾವ ಅಂತ.
ಅಷ್ಟು ಕೊಟ್ಟು ಶೋ that. ನಿಮ್ಮ ನಾಳೆ ಪರೀಕ್ಷೆಯಲ್ಲಿ ಇದುವರೆಗೆ ಕೇಳಬಹುದು, ಇದುವರೆಗೆ ಕೇಳಬಹುದು, ಇದುವರೆಗೆ ಕೇಳಿರಬಹುದು, ಇದುವರೆಗೆ ಕೇಳಬಹುದು. ನಾಲ್ಕರಲ್ಲಿ ಒಂದ ಕೇಳ್ತಾನ ಅಷ್ಟೇ, ನಾಲ್ಕಕ್ಕೆ ನಾಲ್ಕು ಕೇಳಲ್ಲ. ಡೈಗ್ರಾಮ್ ಅದೇ ಇರುತ್ತೆ, ಲೆಕ್ಕನೇ ಹಿಂಗೆ ಇರುತ್ತೆ. ಶೋ that ಅಂತಂದು triangle AEP similar triangle CDP ಅಂತ ಕೇಳಿರ್ತಾರ, triangle ABD similar triangle CBE ಅಂತಾರೆ ಕೇಳ್ತಾರ, triangle AEP similar triangle ADE ಅಂತಾರೆ ಹೇಳ್ತಾರ, ಅಥವಾ triangle PDC similar triangle BEC ಅಂತಾನೆ ಅಂದಿರ್ತಾನೆ. ನಾಲ್ಕರಲ್ಲಿ ಒಂದು ಮಾತ್ರ ಬರುತ್ತೆ. ಇವಾಗ ನಾವೇನ್ ಮಾಡೋದು ಅಂತಂದ್ರ ಒಂದನೇದಾಗಿ ತಗೊಳ್ಳೋಣ. ಇಲ್ಲಿ ಏನು ಅಂತಂದ್ರ ಗಿವನ್ ಅಂತ ಏನದ? In the given figure altitudes of AD and C triangle ABC ಅಂತ ಹೇಳಿದ್ರು. ಅಂದ್ರೆ triangle ABC, in triangle ABC or triangle ABC, in triangle ABC, so is the altitudes are given. AE or E equal to angle E equal to is the given 90 degree. Angle E equal to 90, so is the same of angle D equal to 90. Angle E ಮತ್ತು angle D ಎಷ್ಟು ಅದಾವ ಅಂತ ಕನ್ಫರ್ಮ್ ಆಗ್ಯದ ನಮಗೀಗ. 90 ಅದಾವ ಅಂತ ಹೇಳಿಕೊಟ್ರು ಅವ್ರು. 90 ಅದಾವ, ಆಚೆ ಕಡೆನೂ 90, ಈ ಕಡೆನೂ 90. ಮತ್ತೆ ಇಲ್ಲಿ ಗುರುತಿಸಿ 90 ಇರ್ತದ, ಈಚೆ ಕಡೆ ಇರಲ್ಲ ಏನ್ರಿ ಅಂದ್ರೆ ಮತ್ತೆ ಇಲ್ಲಿ ಇರುತ್ತೆ. ಇಲ್ಲಿ 90 ಇದ್ರ ಈಚೆ ಕಡೆನೂ 90 ಇರುತ್ತೆ ಅಂತ. ಇಷ್ಟು ಕೊಟ್ಟು ನಾವೀಗ ಪ್ರೂವ್ ಮಾಡ್ಬೇಕಾಗಿದೆ. ಏನ್ ಪ್ರೂವ್ ಮಾಡ್ಬೇಕು ಅಂತಂದ್ರ the first of one triangle AEP, triangle AEP similar triangle CDP ಅಂತ ಟ್ರಯಾಂಗಲ್ ತಗೋಬೇಕು. ಅವು ಟ್ರಯಾಂಗಲ್ಸ್ ಎಲ್ಲಿ ಅದಾವ ಅಂತ ಕನ್ಫರ್ಮ್ ಮಾಡ್ಕೋಬೇಕು ನೀವು ಮೊದಲ. ಡೈಗ್ರಾಮ್ದಲ್ಲಿ ಎಲ್ಲಿ ಅದಾವ? AEP ಅಂತಂದ್ರ AEP ಇಲ್ಲಿದೆ ನೋಡ್ರಿ. ಇದು AEP is the one of triangle, that is the similar triangle given CDP. So is the CDP is the one of triangle. ಇದನ್ನ ನಾವ್ ಏನ್ ಮಾಡ್ಬೇಕು? ಹಾಗಾದರೂ ಅಲ್ಲಿ ಅನುಪಾತಗಳ ತಗೋರಿ, ಆಂಗಲ್ಸ್ ತಗೊಳ್ರಿ, ಸಿಮಿಲರ್ ಕೊಡ್ಬೇಕು ಒಟ್ನಾಗ. ಸೊ is there four ಇವೆರಡು ಅಷ್ಟೇ ನಿಮಗೆ ಪ್ರಶ್ನೆ ಕೊಟ್ಟಿದ್ದು. There is easy way. Angle APE equal to angle CPD is the vertically opposite angle, the one of the close. ಹೆಂಗ್ ನಾವು ತಗೋತೀವಿ ಅಂತಂದ್ರೆ ಪಟ್ನ ನಿಮಗೆ ನೋಡೋದು ಗೊತ್ತಾಗ್ಬಿಡ್ಬೇಕು, ಇದು ವರ್ಟಿಕಲಿ ಅಪೋಸಿಟ್ ಆಂಗಲ್ ಆಗುತ್ತೆ. ಈ ತ್ರಿಭುಜ ಈ ತ್ರಿಭುಜ ನಾವು ತಗೋತೀವಿ, ಇವೆರಡು ರೇಖೆಗಳು ಇಲ್ಲಿ ಇಂಟರ್ಸೆಕ್ಟ್ ಆದವು. ಹಂಗಾದ್ರೆ ಈಚೆ ಕಡೆ ಕೋನ ಈ ಕೋನಕ್ಕ ಸಮ ಇರುತ್ತೆ. ಸೊ is there four ನಾವು ಅದನ್ನ ಪ್ರೂಫ್ ಮಾಡ್ಕೊಳ್ಬೇಕಾಗಿತ್ತು.
In triangle AEP and triangle CDP ಅಂತ ತಗೊಂಡಿದೀವಿ. So is therefore APE ಇದು ತಗೊಂಡ್ರಿ APE angle APE ಅಂತ ಬರೀತೀರಿ, ಈಕ್ವಲ್ ಟು ಆಂಗಲ್ ಇದಕ್ಕ ಅಪೋಸಿಟ್ ಈಚೆ ಕಡೆ ಬರುತ್ತೆ CPD ಅಂತ. ಸೊ is the CPD ಇದಕ್ಕ ವರ್ಟಿಕಲಿ ಅಪೋಸಿಟ್ ಆಂಗಲ್ ಅಂತ ಹೇಳ್ತೀವಿ ಅದಕ್ಕ, ಸರಿನಾ? ಒಂದಾಯ್ತು. ನೆಕ್ಸ್ಟ್ ಒಂದು ಅವರಾಗಿ ಕೊಟ್ರ ನೋಡ್ರಿ, AEP equal to angle CDP ಆಗತ್ತ ಇಲ್ಲ ನೋಡ್ರಿ. ಇದು 90 ಬೇರೆ ಅದ, ಇದು ಸಣ್ಣದಿರ್ನ ಸಣ್ಣ 90, ದೊಡ್ಡದಿರ್ನ ದೊಡ್ಡ 90, 90 ಆತವೇನ ಅಲ್ಲಿ? ಇಲ್ಲ, 90 ಅಂದ್ರೆ ಎರಡು ಅಷ್ಟೇ. So is the angle AEP, angle AEP equal angle CDP ಅಂತ ಕರಿತೀವಿ. ಸೊ is the CDP ಅಂತ because given ಏನ್ ಕೊಟ್ರಲ್ಲಿ ಮ್ಯಾಗ 90 ಅಂತ ಕೊಟ್ರು. ಎರಡು ಕೋನಗಳ ಸಾಕಲ್ಲ ನಿಮಗ. There is therefore triangle AEP similar triangle CDP because there is use of criterion AA ಅಂತ. ಅರ್ಥ ಆಯ್ತಾ? In the same of question number 7 given in triangle ABC, so is the angle E 90, angle D equal to 90 degree. The second one, triangle ABD similar triangle CBE, ABD ಮತ್ತು CBE. In there ABD, so is the ABD, the first of one triangle ABD. So is the next similar triangle, there is CBE, CBE, there is the one of triangle. Is clear? ಚಿತ್ರ ಗೊತ್ತಲ್ವಾ? ಎಲ್ಲಿ ABD ಒಂದು, CEB ಎರಡು. ಈ ನೀಲಿ ಕಾಣಿಸ್ತತ್ತಲ್ಲ ಅದೊಂದು ತಗೋಬೇಕು, ಅದರ ಜೊತೆಗೆ ಹಳದಿ ಏನದಲ್ಲ ಅದೊಂದು ತಗೋಬೇಕು. ಗೊತ್ತಾದವ? ಡೈಗ್ರಾಮ್ಸ್ ಕನ್ಫರ್ಮ್ ಇರ್ಬೇಕು ಅಂದ್ರೆ ಗೊತ್ತಾಗ್ಬಿಡ್ತಾವ ಕೋನಗಳು ತಾನೆ. There is in triangle ABD and triangle CBE, ABD CBE ಇದೇ ಬರ್ತಲ್ಲ ನೋಡ್ರಿ. ಟೂ ಟೈಮ್ಸ್ ಅದಕ್ಕೆ ಹೋಗ್ತೀರಿ ನೀವು. ABD ಒಂದ್ ಸಲ ಗುರುತು ಮಾಡ್ರಿ, EBC ಅದೇ ಕೋನದ ಬೇರೆ ಅದ, ಸೇಮ್ ಅದೇ ಕೋನದ. So is the common angle ಒಂದು ನಿಮ್ ಕೈಗೆ ಸಿಕ್ತಿವಾಗ. There is angle ABD equal angle EBC, EBC because common angle ಅಂತ ಬರ್ದೇವು. ನೆಕ್ಸ್ಟ್ ADB ಬರಾನು, ACEB ಹೋಗೋಣಲ್ಲ, ಬರುತ್ತಲ್ಲ ನೋಡ್ರಿ. ADB is the 90, CEB is the 90, 90 ಅದಾವ ಕೊಟ್ರ ಅವ್ರು. There is ADB angle ADB equal angle CEB. There is CEB the 90 degree because given. ಅದನ್ನ ಏನ್ ಮಾಡಿದ್ರು ಅಂದಂಗಾಯ್ತು, ಕೊಟ್ರು. So therefore triangle ABD similar triangle CBE because there is use of criterion AA. ಯಾವ ನಿಯಮ ಉಪಯೋಗ ಮಾಡಿದೆವು ನಾವಲ್ಲಿ? AA angle angle criterion ಅದಲ್ಲ, ಅದನ್ನ ಯೂಸ್ ಮಾಡಿಕೊಂಡು ಸಿಮಿಲರ್ ಅಂತ ಪ್ರೂವ್ ಮಾಡಿದೆವು.